ರಿಪ್ಪನ್ಪೇಟೆ ಪಟ್ಟಣದ ಬರವೆ ಶಾಲೆ ಆವರಣದಲ್ಲಿ ಜಲಜೀವನ್ ಮಿಷನ್ ಅಡಿಯಲ್ಲಿ ನಿರ್ಮಾಣವಾಗುತ್ತಿರುವ ವಾಟರ್ ಓವರ್ ಹೆಡ್ ಟ್ಯಾಂಕ್ ಕಾಮಗಾರಿ ಕಳಪೆಯಾಗಿದೆ. ಇದರಿಂದ ಮುಂದಿನ ದಿನಗಳಲ್ಲಿ ಭಾರಿ ಅನಾಹುತಕ್ಕೆ ಎಡೆ ಮಾಡಲಿದೆ ಎಂದು ಸಾರ್ವಜನಿಕ ವಲಯಗಳಲ್ಲಿ ಅಭಿಪ್ರಾಯ ಕೇಳಿಬರುತ್ತಿದೆ. ನಾಲ್ಕು ವರ್ಷಗಳ ಹಿಂದೆ ಕೇಂದ್ರ ಜಲಶಕ್ತಿ ಮಂತ್ರಾಲಯವು ಜಲಜೀವನ್ ಮಿಷನ್ ಅಡಿಯಲ್ಲಿ ಅನುಷ್ಠಾನಕ್ಕೆ ತಂದ ಹರ್ಘರ್ ಜಲ್ ಯೋಜನೆಯು ಪಟ್ಟಣದಲ್ಲಿ ಗ್ರಾಮ ಪಂಚಾಯಿತಿ ಆಡಳಿತದಿಂದ ವಿಶೇಷ ಆಸಕ್ತಿಯಿಂದ ತ್ವರಿತವಾಗಿ ನಡೆಯುತ್ತಿರುವುದು ಸ್ವಾಗತಾರ್ಹ. ಆದರೆ ಪಟ್ಟಣದ ಹಳೆ ಸಂತೆ ಮಾರ್ಕೆಟ್ ರಸ್ತೆಯಲ್ಲಿರುವ ಸರ್ಕಾರಿ ಪ್ರಾಥಮಿಕ ಶಾಲೆ ಹಾಗೂ ಸರ್ಕಾರಿ ಉರ್ದು ಶಾಲೆಯ ಮೈದಾನದಲ್ಲಿ ನಿರ್ಮಾಣವಾಗುತ್ತಿರುವ ಐವತ್ತು ಸಾವಿರ ಲೀಟರ್ ಸಾಮರ್ಥ್ಯದ ವಾಟರ್ ಓವರ್ ಹೆಡ್ ಟ್ಯಾಂಕ್ ಕಾಮಗಾರಿ ಕಳಪೆಯಾಗಿದೆ. ಇದರಿಂದ ಮುಂದೆ ಭಾರಿ ಅನಾಹುತವಾಗುವ ಸಾಧ್ಯತೆ ಹೆಚ್ಚಿದೆ ಎನ್ನಲಾಗುತ್ತಿದೆ. ಶಾಲೆಯ ವಿದ್ಯಾರ್ಥಿಗಳಿಗೆ ಇರುವ ಅಲ್ಪ ಸ್ವಲ್ಪ ಮೈದಾನದಲ್ಲಿ ಆಟವಾಡಲು ಆತಂಕದ ವಾತಾವರಣ ನಿರ್ಮಾಣವಾಗಿದೆ. ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಆಟವಾಡುವ ಸಮಯದಲ್ಲಿ ಟ್ಯಾಂಕ್ ಧರೆಗೆ ಉರುಳಿದರೆ ದೊಡ್ಡ ದುರಂತ ಸಂಭವಿಸುವುದು ನಿಶ್ಚಿತವಾಗಿದೆ. ಒಟ್ಟಾರೆಯಾಗಿ ಬೇಸಿಗೆ ಪ್ರಾರಂಭದ ಒಳಗೆ ಪ್ರತಿ ಮನೆ ಮನೆಗೂ ನೀರು ಒದಗಿಸುವ ಹಿನ್ನೆಲೆಯಲ್ಲಿ ಕಾಮಗಾರಿ ತ್ವರಿತವಾಗಿ ನಡೆಯುತ್ತಿರುವುದು ಸಂತೋಷದ ಸಂಗತಿ. ಆದರೆ ಇಂತಹ ಸೂಕ್ಷ್ಮ ವಿಚಾರವನ್ನ ಗಮನಿಸುವ ಮೂಲಕ ಸಂಬಂಧಿಸಿದ ಅಧಿಕಾರಿಗಳು ಹಾಗೂ ಗ್ರಾಮಾಡಳಿತ ಎಚ್ಚರಿಕೆ ವಹಿಸಬೇಕಾಗಿದೆ.
ಬರ್ವೆ ಗ್ರಾಮದಲ್ಲಿ ಒಂದು ಸ್ಕೂಲ್ ಫೀಲ್ಡಲ್ಲಿ ಟ್ಯಾಂಕ್ ಕಟ್ತಾ ಇದ್ದಾರೆ, ವಾಟರ್ ಟ್ಯಾಂಕ್ ಜಲ್ ಜೀವನ್ ಉರ್ದು ಸ್ಕೂಲು ಮತ್ತೆ ಬರ್ವೆ ಶಾಲೆ ಸೇರಿಸಿ ಕಟ್ತಾ ಇರೋದು ಆ ಜಾಗದಲ್ಲಿ, ಆಟದ ಮೈದಾನದಲ್ಲಿ. ಅಲ್ಲಿ ಸ್ಕೂಲಿನ ಮೈದಾನಕ್ಕೆ ಕೊರತೆ ಇದೆ, ಅಂಥದ್ರಲ್ಲಿ ಟ್ಯಾಂಕನ್ನು ಕಟ್ತಾ ಇದ್ದಾರೆ. ಮತ್ತೆ ಟ್ಯಾಂಕ್ ಕಟ್ಟೋದು ಹೆಂಗೆ ಕಟ್ತಾ ಇದ್ದಾರೆ ಅಂದರೆ, ಇದನ್ನ ಬಿ ಒ ರಿಪೋರ್ಟ್ ಆಗಿದೆಯಾ ಗೊತ್ತಿಲ್ಲ, ನೆಕ್ಸ್ಟ್ ಡಿ ಡಿ ಪಿಗೆ ಹೋಗಿದೆಯಾ ಗೊತ್ತಿಲ್ಲ, ಡಿ ಡಿ ಪಿಯಿಂದ ಯಾವ ರಿಪೋರ್ಟ್ ಬಂದಿದೆಯೋ ಅದೇನೋ ಗೊತ್ತಿಲ್ಲ. ಬಟ್ ಒಂದು ತಿಂಗಳೊಳಗೆ ಅಂದರೆ ಮೂವತ್ತು ದಿನದೊಳಗೆ ಈ ಟ್ಯಾಂಕು ರೆಡಿಯಾಗಿದೆ. ಮೂವತ್ತು ದಿನದೊಳಗೆ ಯಾವ ಕಾಮಗಾರಿನೂ ನಡೆಯಲ್ಲ ಅದಕ್ಕೆ, ಯಾಕಂದರೆ ಪಿಲ್ಲರಿಗೆ ನೀರು ಬೇಕು. ನೆಕ್ಸ್ಟ್ ಪಿಲ್ಲರ್ ನೋಡಿ, ಮೂರು ಪಿಲ್ಲರ್ ಆಗಿದೆ. ಒಂದು ಪಿಲ್ಲರಿಗೆ ಇಷ್ಟು ಅವರೇಜ್ ಡೇಸ್ ಅಂತ ಬೇಕು, ಯಾಕೆಂದ್ರೆ ಆ ಡೇಸಲ್ಲಿ ಅದಕ್ಕೆ ಕ್ಯೂರಿಂಗ್ ಆಗೋ ಟೈಮ್ ಇರುತ್ತೆ. ಎರಡನೇ ಪಿಲ್ಲರಿಗೆ ಒಂದು ಕ್ಯೂರಿಂಗ್ ಡೇಸ್ ಬೇಕು, ಇಷ್ಟು ಡೇಸ್ ಅಂತ. ಮೂರನೇ ಪಿಲ್ಲರಿಗೆ ಒಂದು ಕ್ಯೂರಿಂಗ್ ಡೇಸ್ ಬೇಕು. ಬಟ್ ಇದು ಒಂದೊಂದು ಕ್ಯೂರಿಂಗು ಒಂದೊಂದು ಹತ್ತು ದಿನ ಅಂತ ಇಟ್ಕೊಂಡ್ರು ಮೂವತ್ತು ದಿನ ಕ್ಯೂರಿಂಗಿಗೆ ಬೇಕು. ನನ್ನ ಎಕ್ಸಾಂಪಲ್ ನಾ ಹೇಳ್ತಿರೋದು. ಇದು ಮೂವತ್ತು ದಿನದೊಳಗೆ ಮೇಲೆ ಟ್ಯಾಂಕೇ ಆಗಿದೆ. ಇನ್ನೇನ ಅರ್ಧ ದಿನದೊಳಗೆ ಪೇಂಟ್ ಆಗ್ಬಿಟ್ಟು ನಲ್ಲಿ ಕಲೆಕ್ಷನ್ ಕೊಡ್ಬೋದು. ಈ ಥರ ಮಾಡಿದ ನಾಳೆ ಶಾಲೆ ಮಕ್ಕಳಿಗೆ ಯಾರು ನೋಡ್ಕೊಂತಾರೆ? ಹೆಚ್ಚು ಕಮ್ಮಿ ಆದ್ರೆ ಯಾರು ಬರ್ತಾರೆ? ಇಲ್ಲ ಗ್ರೌಂಡಿಂದ ಹೊರಗಡೆ ಬೀಳ್ಬೋದು, ರೋಡಿನ ಜನಕ್ಕೆ ಬೀಳ್ಬೋದು, ಇಲ್ಲ ಮಕ್ಳು ಆಟ ಆಡ್ಬೇಕಾದ್ರೆ ಬೀಳ್ಬೋದು. ಏನು ಹೇಳ್ತೀರಿ ನೀವು ಇದಕ್ಕೆ? ಇದು ತಪ್ಪಲ್ವಾ ಇದು? ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಮಾಡಿದ ಕಾಮಗಾರಿ ಒಂದು ಮೂವತ್ತು ದಿನದೊಳಗೆ ರೆಡಿಯಾಗಿದೆ.
ಇದು ನಮ್ಮ ಕ್ಷೇತ್ರಕ್ಕೆ ಎಲ್ಲರಿಗೂ ಕೂಡ ನೀರಿಲ್ಲ ಅಂತ ಬಿಟ್ಟು ಮೋದಿಜಿಯವರ ಒಂದು ಕಲ್ಪನೆ ಕೂಸಿದು.
ಇದನ್ನ ಈ ಅಧಿಕಾರಿಗಳು ಸಮಂಜಸವಾಗಿ ನಿರ್ವಹಣೆನೇ ಮಾಡ್ದೇನೆ, ಇದು ಯಾವುದೇ ರೀತಿಯಲ್ಲಿ ತಾಂತ್ರಿಕವಾಗಿ ಪ್ರಾಬ್ಲಮ್ ಆಗೋ ರೀತಿಯಲ್ಲಿ ಒಟ್ಟು ಆದಷ್ಟು ಬೇಗ ಇವರಿಗೆ ಕಾಂಟ್ರಾಕ್ಟ್ ಕೊಟ್ಟವನಿಗೆ ಕೆಲಸ ಮುಗಿಬೇಕು, ಒಂದು ತಿಂಗಳೊಳಗೆ, ನೆಕ್ಸ್ಟ್ ಎಲೆಕ್ಷನ್ ಒಳಗೆ ಇವರಿಗೆ ಕೆಲಸ ಮುಗಿಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಇವರು ಕ್ಯೂರಿಂಗು ಇಪ್ಪತ್ತೊಂದು ದಿನ ಆಗಬೇಕು. ಇಪ್ಪತ್ತೊಂದು ದಿನ ಇವ್ರು ಕ್ಯೂರಿಂಗ್ ಮಾಡಿ ಸ್ಲ್ಯಾಬನ್ನು ಕ್ಯೂರಿಂಗ್ ಮಾಡಿ ಆಫ್ಟರ್ ಇವರು ಸೈಡನ್ನೆಲ್ಲನೂ ಕಟ್ಟಬೇಕು. ಇದು ಇಪ್ಪತ್ತೊಂದು ದಿನ ಕ್ಯೂರಿಂಗ್ ಆಗೋಕ್ಕಿಂತ ಮೊದಲೇ ಆ ಸೈಡನ್ನೆಲ್ಲ ಕಟ್ಟಿದ್ದಾರೆ, ಆಯ್ತಾ. ಇಲ್ಲಿ ಸಾರ್ವಜನಿಕರ ಮಕ್ಕಳು ಮತ್ತು ಬಡವರ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು ಇಲ್ಲಿ ಬರ್ತಾ ಇದ್ದಾರೆ, ಈ ಶಾಲೆಗೆ ಓದ್ತಾ ಇದ್ದಾರೆ. ಇದಕ್ಕೆ ಸಮಂಜಸವಾಗಿ ಇಲ್ಲಿ ಶಾಲೆಯ ಅಧಿಕಾರಿಗಳು, ಅದಕ್ಕೆ ಸಂಬಂಧಪಟ್ಟಂತ ಬಿ ಒ ಮತ್ತೆ ಇಲ್ಲಿ ಲೋಕಲ್ ಅಡ್ಮಿನಿಸ್ಟ್ರೇಷನ್ ಏನ್ ಮಾಡ್ತಾ ಇದೆ? ಸಾರ್ವಜನಿಕರು ಇವರು ಕ್ಷೇತ್ರದಲ್ಲಿ ಇವರು ಗಮನ ಹರಿಸ್ದೇನೆ, ಈ ಮಕ್ಕಳ ಬಗ್ಗೆನೆ ಗಮನ ಕೊಡದೇನೆ, ಈ ರೀತಿ ಕ್ಯೂರಿಂಗ್ ಮಾಡ್ದೇನೆ, ಇದು ನಾಳೆ ಇಲ್ಲ ಆದ್ರೂ ಕುಸ್ತು ಬಿದ್ರೆ ಯಾವ ಮಕ್ಕಳು ಯಾವ ಬಿ ಒ ಹೊಣೆ ಬರ್ತಾರೆ, ಈ ಹೆಡ್ ಮಾಸ್ಟರ್ ಬರ್ತಾರಾ ಅಥವಾ ಗ್ರಾಮ ಪಂಚಾಯತಿ ವ್ಯವಸ್ಥೆ ಬರುತ್ತಾ ಅನ್ನೋದು ನನ್ನ ಪ್ರಶ್ನೆ. ನಾನು ಇಲ್ಲಿ ಸಾಮಾಜಿಕ ಹೋರಾಟದ ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ಕೂಡ ನಾನು ಇಲ್ಲಿ ರಿಪ್ಪನ್ಪೇಟೆಲ್ಲೇ ಇದ್ದೀನಿ, ರಿಪ್ಪನ್ಪೇಟೆಲ್ಲೇ ವಾಸ ಮಾಡ್ತಾ ಇದ್ದೀನಿ. ಇಲ್ಲಿ ಇವತ್ತು ನಮ್ಗೆ ಬೇಜಾರಾಗಿರೋ ವಿಚಾರಕ್ಕೋಸ್ಕರ ನಾವು ಇಲ್ಲಿ ಬಂದು ಇದನ್ನ ಈ ವಿಚಾರದ ನಾವು ಪತ್ರಿಕೆ ಮುಂದೆ ಮಾತಾಡ್ತಾ ಇದ್ದೀವಿ. ಇದನ್ನ ಸಾರ್ವಜನಿಕರಿಗೆ ತಲುಪಿಸೋದ್ರಲ್ಲಿ ಇದು ನೀವು ಕಾರ್ಯವನ್ನು ನಿರ್ವಹಿಸಬೇಕಾಗತ್ತೆ. ಇದು ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ. ಬಹುಶಃ ಇದನ್ನ ಅಷ್ಟೇ ಇವರು ಟೆಕ್ನಿಕಲಿ ಎಲ್ಲಾದ್ರೂ ಚೆನ್ನಾಗಿ ಮಾಡಿದಾರೆ ಅಂತ ಹೇಳಿದ್ರೆ ಈ ಸುತ್ತಮುತ್ತ ನಮ್ಗೆ ಭಯ ಆಗ್ತಾ ಇದೆ. ಈ ಸುತ್ತಮುತ್ತ ಇಲ್ಲಿ ಮಕ್ಕಳು ಬರಬಾರ್ದು. ಇದಕ್ಕೆ ಫುಲ್ ಪ್ರೊಟೆಕ್ಷನ್ ಮಾಡಿ, ಈ ಕಾಂಪೌಂಡ್ ಮಾಡಿ, ಇದಕ್ಕೆ ಒಂದು ರಕ್ಷಣೆ ಕೊಡುವಂಥ ವ್ಯವಸ್ಥೆ ಮಾಡಬೇಕು. ಮಕ್ಕಳಿಗೆ ಮತ್ತೆ ಇಲ್ಲಿ ಬರಕ್ ಬಿಡಬಾರ್ದು. ಇದನ್ನೆಲ್ಲ ಮುಂದೆ ಗಮನದಲ್ಲಿ ಇಟ್ಕೊಂಡು ಕೆಲಸ ಕಾರ್ಯಗಳು ಆಗ್ಬೇಕಾಗಿದೆ. ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡ ಇದರಲ್ಲಿ ಗಮನ ಹರಿಸಿಲ್ಲ ಅನ್ನೋದು ಒಂದು ಬಂದಿದೆ. ಬಿ ಒನು ಕೂಡ ಅವರು ಮೌಖಿಕವಾಗಿ ಏನೋ ಹೇಳಿದ್ದಾರೆ, ಹಾಗೆ ಹೇಳಿದ್ದಾರೆ, ಹೀಗೆ ಹೇಳಿದ್ದಾರೆ ಅಂತ ಮಾಹಿತಿ ಇದೆ. ಅದನ್ನು ಕೂಡ ಅವರು ಮೌಖಿಕವಾಗಿ ಯಾಕೆ ಹೇಳಿದ್ರು ಅವರು? ನಮ್ಗೆ ಇಲ್ಲಿ ಅನುಮಾನ ಬರ್ತಾ ಇದೆ. ಅದು ರೈಟಿಂಗ್ಸ್ ಅಲ್ಲಿ ಕೊಡ್ಲಿ ಅವರು, ರೈಟಿಂಗ್ಸ್ ಅಲ್ಲಿ ಕೊಟ್ಟು ಇದನ್ನು ಅಪ್ರೂವಲ್ ತಗೊಂಡು ಇದಕ್ಕೆ ಎನ್ ಒ ಸಿ ಇಸ್ಕೊಳ್ಳಿ. ಅದಕ್ಕೆ ಸಂಬಂಧಪಟ್ಟಂತ ಗ್ರಾಮ ಪಂಚಾಯತಿ ಅದಕ್ಕೆ ಯಾವ ರೀತಿ ಮಾಡ್ಬೇಕು, ಏನು ಮಾಡ್ಬೇಕು ಅಂತ ತಕ್ಕ ಪಿ ಡಿ ಒನು ಕೂಡ ಇದಕ್ಕೆ ಇನ್ವಾಲ್ವ್ ಇನ್ವಾಲ್ವ್ಮೆಂಟ್ ಆಗ್ತಾರೆ ಈ ವಿಚಾರದಲ್ಲಿ. ನಾಳೆ ಏನಾರು ಅನಾಹುತ ಅನಾಹುತ ಆದ್ರೆ P D O, B O ಅವರೆಲ್ಲರೂ ಇದಕ್ಕೆ ಸಂಬಂಧ ಸಂಬಂಧಪಟ್ಟಿದೆ. ಇದಕ್ಕೆ ಅವ್ರು ಬಂದ್ಬಿಟ್ಟು ಜವಾಬ್ದಾರಿ ಕೊಟ್ಟು ಅವ್ರು ಹೋಗ್ಲಿ. ಅವರು.